Hello friends, welcome back to my channel. ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ನಮ್ಮ ಸ್ಕಿನ್ ವೈಟ್ನಿಂಗಾಗಿ ಕೋಕೋನಟ್ ಆಯಿಲಿಂದ ಒಂದು ಒಳ್ಳೆ ಹೋಮ್ ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಖಂಡಿತ ಯೂಸ್ ಆಗುತ್ತೆ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ರೀತಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮೊದಲು ಒಂದು ಮಿಕ್ಸಿಂಗ್ ಬೌಲ್ ತಗೊಂಡು ಅದಕ್ಕೆ ಕೋಕೋನಟ್ ಆಯಿಲ್ ಸೇರಿಸ್ಬೇಕು. ಇಲ್ಲಿ ನಾನು ಪ್ಯೂರ್ ಗಾಣದೆಣ್ಣೆಯನ್ನು ತಗೊತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಗಾಣದೆಣ್ಣೆ ಇಲ್ಲ ಅಂದರೆ ನೀವು ಅಂಗಡಿಯಿಂದ ತಂದಂತಹ ಯಾವುದೇ ಕೊಬ್ಬರಿ ಎಣ್ಣೆಯನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆನ ಸೇರಿಸಿದ ನಂತರ ಈಗ ಈ ಕೊಬ್ಬರಿ ಎಣ್ಣೆಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿಯನ್ನು ಸೇರಿಸಿ, ನಂತರ ಫ್ರೆಶ್ ಆಗಿರುವಂತಹ ನಿಂಬೆಹಣ್ಣನ್ನು ತಗೊಂಡು ಕಟ್ ಮಾಡಿಕೊಂಡು ಸ್ವಲ್ಪ ನಿಂಬೆ ರಸನ ಸೇರಿಸ್ಕೊಳ್ಳಿ. ಈಗ ಸೇರಿಸಿರುವಂತಹ ಕೊಕೊನೆಟ್ ಆಯಿಲ್, ಅರ್ಶಿಣದ ಪುಡಿ ಹಾಗೆಯೇ ನಿಂಬೆ ರಸ ನೀಟಾಗಿ ಮಿಕ್ಸ್ ಆಗೋ ಥರ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಕಾಟನನ್ನು ತಗೊಂಡು ಮಿಕ್ಸ್ ಮಾಡ್ಕೊಂಡಿರುವಂತಹ ಈ ಲಿಕ್ವಿಡಲ್ಲಿ ಡಿಪ್ ಮಾಡ್ಕೋಬೇಕು. ಡಿಪ್ ಮಾಡಿಕೊಂಡು ನಾವು ನಮಗೆ ಕೈಗಳ ಮೇಲೆ ಜಾಸ್ತಿ ಟ್ಯಾನ್ ಇದ್ದರೆ ಕೈಗಳ ಮೇಲೆ ಬೇಕಾದರೂ ಹಚ್ಕೋಬೋದು. ನಾನು ಇಲ್ಲಿ ಫೇಸ್ಗೆ ಹಚ್ಕೊಂಡು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫೇಸ್ನ ಮೊದಲು ನೀಟಾಗಿ ವಾಶ್ ಮಾಡಿಕೊಂಡು ಟಿಶ್ಯೂಯಿಂದ ಈ ರೀತಿ ವೈಪ್ ಮಾಡ್ಕೊಳ್ಳಿ. ಈಗ ಕಾಟನ್ನಲ್ಲಿ ಡಿಪ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪವಾಗಿ ತೆಗೆದುಕೊಂಡು ಫೇಸೆಲ್ಲ ನೀಟಾಗಿ ಹಚ್ಕೋಬೇಕು. ಈ ಕ್ರೀಮನ್ನು ನಾವು ವಾರದಲ್ಲಿ 2ರಿಂದ 3 ಬಾರಿ ಹಚ್ಚಿದ್ರೆ ಸಾಕು. ಒಂದು ತಿಂಗಳಲ್ಲೇ ನಮ್ಮ ಫೇಸ್ ಫುಲ್ ವೈಟ್ ಆಗುತ್ತೆ. ಅದೇ ರೀತಿ ಸಾಫ್ಟಾಗಿ black heads and white heads remove ಆಗುತ್ತೆ. ನಮ್ಮ ಮುಖದ ಮೇಲೆ ಇರುವಂತಹ ಪಿಂಪಲ್ಸ್ ಮಾರ್ಕ್ ಸಹ ರೆಡ್ಯೂಸ್ ಆಗುತ್ತೆ. ಕೇವಲ ಒಂದು ತಿಂಗಳು ವಾರದಲ್ಲಿ 2ರಿಂದ 3 ಬಾರಿ ಈ ಕ್ರೀಮನ್ನು ಉಪಯೋಗಿಸಿ ಫ್ರೆಂಡ್ಸ್, ನಿಮ್ಮ ಮುಖದ ಕಾಂತಿ ಹೆಚ್ಚುತ್ತದೆ. ಕ್ರೀಮ್ ಎಲ್ಲ ನೀಟಾಗಿ ಹಚ್ಚಿ ಆದಮೇಲೆ ನಾವು ನಿಂಬೆಹಣ್ಣನ್ನು ಕಟ್ ಮಾಡಿದ್ವಲ್ಲ, ಆ ಪೀಸನ್ನು ತಗೊಂಡು ಈ ರೀತಿ ಮುಖ ಎಲ್ಲ ಮಸಾಜ್ ಮಾಡ್ಕೊಳ್ಳಿ. ಜಾಸ್ತಿ ರಫಾಗಿ ಉಜ್ಜಬಾರ್ದು, ಮೆತ್ತಗೆ ಈ ರೀತಿ 1 ನಿಮಿಷದ ಕಾಲ ಮಸಾಜ್ ಮಾಡಿದ್ರೆ ಸಾಕು. ಈ ರೀತಿ ಮಸಾಜ್ ಮಾಡಿ ನಂತರ ಒಂದು 10ರಿಂದ 15 ನಿಮಿಷದ ಕಾಲ ಕ್ರೀಮನ್ನು ಫೇಸಲ್ಲೇ ಬಿಟ್ಟು ಕೋಲ್ಡ್ ವಾಟರಿಂದ ಫೇಸನ್ನು ವಾಶ್ ಮಾಡಬೇಕು.
ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊತೀನಿ. ನಿಮಗೆ ಯೂಸ್ ಆಗಿದೆ ಅನಿಸಿದಲ್ಲಿ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you for watching and have a great day.